ಶ್ರೀನಗರ ಆ ಘಟನೆ ನಡೆಯೋಕ್ಕೆ ಆ್ಯಕ್ಚುಲಿ ನಮ್ಮದು ಪ್ಲ್ಯಾನಿಂಗಲ್ಲಿ ಇರಲಿಲ್ಲ ಶ್ರೀನಗರ ಅನ್ನೋದು. ನಾವಿಲ್ಲಿಂದ ಆ ಸಾಂಗ್ನ ಪ್ಲ್ಯಾನ್ ಮಾಡಿದಾಗ ಲೇ ಲಡಾಖ್ ಹೋಗ್ಬೇಕು ಅಂದರೆ ಒಂದು 5-6 ಜಾಗಗಳನ್ನ ಇದು ಮಾಡಿದ್ವಿ. ಒಂದು ರಾಜಸ್ಥಾನ, ಜೈಪುರು, ಇನ್ನೊಂದು ಬಂದು ತಾಜ್ ಮಹಲ್, ಅಲ್ಲಿಂದ ಲೇ ಲಡಾಖ್ ಹೋಗ್ಬೇಕಂತ. ಈ ಎರಡರದ್ದು ಶೂಟಿಂಗ್ ಮುಗಿಸ್ಕೊಂಡ್ವಿ. ಮುಗಿಸ್ಕೊಂಡಾದ್ಮೇಲೆ ಡೆಲ್ಲಿಗೆ ಬಂದು ಇಳಿತೀವಿ. ನೈಟೆಲ್ಲ ಅಲ್ಲೇ ಇದ್ದು ವೆಯ್ಟ್ ಮಾಡಿ ಅರ್ಲಿ ಮಾರ್ನಿಂಗ್ 8:30 ಫ್ಲೈಟು. ಸರಿ ಅಂತ ಅಂದ್ಬಿಟ್ಟು ಲೇಟಾಗಿ ಹೋಗುತ್ತೆ. ಅವಾಗ druvaದು ಇನ್ನೇನು ಫ್ಲೈಟ್ ಮಿಸ್ ಆಗುವಂಥದ್ದು ಒಂದು ಸಿಚುವೇಶನು. ನಾವು ಕೂತಿರೋ ಜಾಗದಲ್ಲೇ ಇನ್ನೂ 1 ಅವರ್ ಲೇಟ್ ಆಗುತ್ತೆ ಅಂತ ಹೇಳ್ತಾ ಇದ್ರು. ಆಗಂದಾಗ ಇಲ್ಲ, ಇನ್ನು ಹೆಂಗಿದ್ರು 1 ಅವರ್ ಲೇಟ್ ಆಗ್ತಾ ಇದೆಯಲ್ಲ, ನಮ್ಮ ಹೀರೋ ಗೇಟಲ್ಲಿ ವೆಯ್ಟ್ ಮಾಡ್ತಿದ್ರೆ ಅವ್ರನ್ನೂ ಕರೆಸ್ಬೇಕಂತ ಅಂದ್ಬಿಟ್ಟು ಎಲ್ಲರೂ ನಮ್ದೆಲ್ಲ ಟೀಮೆಲ್ಲ ನಾವು ಕೇಳ್ಕೊಂಡಾಗ ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿಸಿ ಪುನಃ ಡೋರೆಲ್ಲ ಕ್ಲೋಸ್ ಆಗಿತ್ತು ಇದ್ರದ್ದು ಫ್ಲೈಟ್ದು. ಸರಿ ಅಂತ ಅಂದ್ಬಿಟ್ಟು ಇವರು ಮತ್ತೆ ಮುತ್ತು ಇಬ್ಬರು ಬಂದರು. 1 ಅವರ್ ಲೇಟು ಆದ್ರೂ ಒಳಗಡೆ ಬಂದು, ನಾನು ಇಷ್ಟು ದಿನದಲ್ಲಿ ಓಡಾಡಿರೋದ್ರಲ್ಲಿ ಅಷ್ಟು ಲೇಟ್ ಆದ್ರೂ ಒಳಗಡೆ ಕರ್ಸ್ಕೊಂಡಿದ್ದು. ಬಂದು ಒಳಗಡೆ ಕುಂತ್ಕೊಂಡ್ವಿ. ಟೇಕ್ ಆಫ್ ಆಗುತ್ತೆ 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 ಅಂತ ಕಾದ್ವಿ. 1 ಅವರ್ ಆಗಲಿಲ್ಲ. ಅದಾದಮೇಲೆ ಫ್ಲೈಟ್ ಹೊರಡ್ತಾ ಇಲ್ಲ, ಫ್ಲೈಟ್ ಕ್ಯಾನ್ಸಲ್ ಆಗಿದೆ, ಅಲ್ಲಿಗೆ ಹೋಗೋದು ಅಂತ ಅಂದ್ಬಿಟ್ಟು. ಸರಿ, ನಮ್ದು 2 ದಿನದ ಶೂಟ್ ಆಗಿದ್ದು, ಇನ್ನೂ 4 ದಿನದ ಶೂಟ್ ಬ್ಯಾಲೆನ್ಸ್ ಇತ್ತು. ಎಲ್ಲಿ ಹೋಗೋದು, ಯಾಕೆಂದರೆ ಅಲ್ಲಿ ಆ ಸಾಂಗ್ಗೆ ಅಂತಲೇ ಅಂದ್ಕೊಂಡು ಹೋಗಿರುವಂಥದ್ದು. ಸರಿ ಅಂತ ಅಂದ್ಬಿಟ್ಟು ಎಲ್ಲ ಕುತ್ಕೊಂಡು ಮಾತಾಡಿಕೊಂಡು ಪ್ರೊಡ್ಯೂಸರ್ಗೆ ಹೇಳಿದ್ವಿ, ಈಗೆಲ್ಲ ನಮ್ಮ ಟೀಮೆಲ್ಲ ಕುತ್ಕೊಂಡು ಮಾತಾಡಿಕೊಂಡು ಕಾಶ್ಮೀರ್ ಹೋಗೋದು ಅಂತ ಅಂದ್ಬಿಟ್ಟು ಅಲ್ಲೇ ಡಿಸೈಡ್ ಮಾಡ್ಕೊಂಡ್ವಿ. ನಮ್ಗೇನು ಫ್ಲೈಟ್ ಕ್ಯಾನ್ಸಲ್ ಆಗಿತ್ತು, ಅವ್ರೇನು ಮಾಡಿದ್ರು, ನಮಗೆ ಸಾಯಂಕಾಲ 4:30 4:30ಕ್ಕೆ ಒಂದು ಫ್ಲೈಟು ಮತ್ತು 6:05ಗೆ ಒಂದು ಫ್ಲೈಟ್ ಇತ್ತು. ಅದರಲ್ಲಿ ಒಂದು ಫ್ಲೈಟಲ್ಲಿ 14 ಜನ, ಇನ್ನೊಂದು ಫ್ಲೈಟಲ್ಲಿ 16 ಜನ, ಒಟ್ಟು 30 ಜನ ಹೋಗಿದ್ದಿದ್ದು. 4:30 ಫ್ಲೈಟ್ಗೆ ಒಂದಷ್ಟು ಜನ ಹೊರಟರು. ನಾವು 6:30 ಫ್ಲೈಟಲ್ಲಿ, ನಾನು druva ಎಲ್ಲರೂ ಒಂದು 6:30 ಫ್ಲೈಟಲ್ಲಿ ಇದ್ವಿ, ಒಂದು 16 ಜನ. ನನ್ನ ಇಡೀ ಲೈಫಲ್ಲೂ ಅಂಥದ್ದೊಂದು ಇದನ್ನ ನೋಡಿಲ್ಲ. ಯಾಕೆ ಅಂತಂದ್ರೆ ಒಂದು 22 ನಿಮಿಷ ಎಲ್ಲರೂ ಜೀವನ ಕೈಯಲ್ಲಿ ಹಿಡ್ಕೊಂಡು ಕೂತಿದ್ವಿ. ಅಂದ್ರೆ ನಾವು ಅನ್ಕೊಂಡಿದ್ದು, ಅಂದ್ರೆ ಎಲ್ಲರೂ ನನಗೆ ತುಂಬಾ ಜನ ಫೋನ್ ಮಾಡ್ತಾ ಇದ್ರು, ಅದ್ರ ಬಗ್ಗೆ ಏನಾದರೂ ಒಂದು ನೀವು ಮಾತಾಡಿ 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 ಅಂತ. ಬದುಕ್ ಬಂದಿದೀವಿ ಅನ್ನೋದೇ ಒಂದು ಖುಷಿ ವಿಚಾರ. ಅದನ್ನ ತಗೊಂಡು ಮಾತಾಡ್ಕೊಂಡು ನನ್ಗೆ ಅದನ್ನ ಮಾತಾಡೋದು ಇಷ್ಟ ಇರಲಿಲ್ಲ. ಬಟ್ ಇವತ್ತು ನೀವು ಕೇಳಿದ್ದು ಕೇಳ್ತಾ ಇದ್ದೀನಿ, ಆ 22 ನಿಮಿಷ ನಾವು ಅದ್ರೊಳಗಡೆ ಹೆಂಗ್ ಬದುಕಿದೀವಿ ಅನ್ನೋದು 28 ನಿಮಿಷನೋ ಏನೋ.
28 ನಿಮಿಷ.
ಯಾಕೆಂದ್ರೆ ಇದ್ದಕ್ಕಿದ್ದಂಗೆನೆ ಒಂದು 8-9 ಸಾವಿರ ಅಡಿ ಕೆಳಗಡೆ ಹೊಟ್ಟೋಗುತ್ತೆ. ಅದು ಒಂಥರ ಗಾಳಿಪಟ ಆರ್ದಂಗೆ ಆರ್ತಾ ಇತ್ತು. ಆ ಎಕ್ಸ್ಪೀರಿಯನ್ಸ್ನ ಹೇಳೋಕ್ಕೂ ಆಗಲ್ಲ. ಒಂದೊಂದ್ಸತಿ ನಮ್ಮೆಲ್ಲರೂ ಕಣ್ಣಲ್ಲೂ ನೀರಿತ್ತು ಅವತ್ತು. ನನ್ನ ಪಕ್ಕದಲ್ಲಿ ಸ್ವಾಮಿ ಕೂತಿದ್ರು, ಅವ್ರ ಪಕ್ಕದಲ್ಲಿ ಹೀರೋಯಿನ್ ಕೂತಿದ್ರು. ನಾನು ಪಕ್ಕದಲ್ಲಿರೋರ್ನ ನೋಡಿದ್ರೆ ಅವರೇನೋ ಧೈರ್ಯವಾಗಿದ್ದಾರೆ ಅಂತಂದ್ರೆ ಯಾರೂ ಧೈರ್ಯವಾಗಿಲ್ಲ. ಹೀರೋಯಿನ್ ಆಲ್ರೆಡಿ ಮೆಸೇಜ್ ಮಾಡಿದ್ಲು ಅವ್ರ ಅಪ್ಪ ಅಮ್ಮನ್ಗೆ, ನಾವೆಲ್ಲರೂ ಸತ್ತೋಗ್ತಾ ಇದೀವಿ, ಅಮ್ಮ ಅಪ್ಪ ನಮ್ಗೆ ನಾವೇನಾದ್ರೂ ತಪ್ಪು ಮಾಡಿದ್ರೆ ನಮ್ಮನ್ನೆಲ್ಲ ಕ್ಷಮಿಸ್ಬಿಡಿ ಅಂತ ಅಂದ್ಬಿಟ್ಟು ಮೆಸೇಜು ಕೂಡ ಟೈಪ್ ಮಾಡಿ ಜೋರಾಗಿ ಅಳ್ತಾ ಇದಾರೆ. ನಮ್ಗೆ ಎಲ್ಲಾರ ಕಣ್ಣಲ್ಲೂ ನೀರಿದೆ. ನಮ್ಗೆಲ್ಲರಿಗೂ ಜ್ಞಾಪಕ ಬಂದಿದ್ದೇನೆಂದ್ರೆ ನಮ್ಮ ಅಪ್ಪ ಅಮ್ಮ, ನನ್ನ ಹೆಂಡತಿ, ನನ್ನ ಮಗು, ಎಲ್ಲಾರ್ಗೂ ಪ್ರತಿಯೊಬ್ರು.
ಆ ಒಂದು 22 ನಿಮಿಷ ಹೆಂಗೆ ಅದ್ರೊಳಗಡೆ ಕೂತಿದೀವಿ ಅನ್ನೋದು ನಿಜವಾಗ್ಲೂ ಗೊತ್ತಿಲ್ಲ. ಆ ದೇವರೇ ನಮ್ಮನ್ನು ಕಾಪಾಡಿರೋದು. ಒಂದು ಪುನರ್ಜನ್ಮ ನಮ್ಗೆ ಎಲ್ಲಾರ್ದು. ಆ ಫ್ಲೈಟಲ್ಲಿ ಇದ್ದವರಲ್ಲಿ ಯಾರ್ದೋ ಒಬ್ಬೊಂದು ಆಯುಸ್ ಗಟ್ಟಿಯಾಗಿತ್ತು ಅನ್ಸುತ್ತೆ. ನಾವೆಲ್ಲ ಬದುಕೊಂಡಿದೀವಿ, ನಿಮ್ಮ ಮುಂದೆ ಕುತ್ಕೊಂಡು ಹೇಳ್ತಾ ಇದೀವಿ. ನಿಮ್ಮೆಲ್ಲರ ಬ್ಲೆಸ್ಸಿಂಗ್ಸು, ನಿಮ್ಮೆಲ್ಲರ ಆರೈಕೆನೆ ಇವತ್ತು ನಾವೆಲ್ಲರೂ ಇರೋದಕ್ಕೆ ಒಂದು ಇದಂತ ಹೇಳಿ.
ಫ್ಲೈಟ್ದು ಏರ್ಲೈನ್ಸ್ ಬಗ್ಗೆ ಹೇಳೋದು ಬೇಡ ಆ್ಯಕ್ಚುಲಿ. ಅಫ್ಕೋರ್ಸ್ 28 ಮಿನಿಟ್ಸು ನಮಗೆ ಇಮ್ರಾನ್ ಮಾಸ್ಟರ್
ಮಾಸ್ಟರ್ ಕ್ಲಿಯರ್ ಆಗಿ ಹೇಳ್ತಾರೆ.
ಇಲ್ಲ, ಒಂಚೂರು ಮುಂದೆ ಬನ್ನಿ ಮಾಸ್ಟರ್.
ಇಲ್ಲ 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 ಸರ್, ಸರ್ ಇಲ್ಲ, ನೀವು ಹೇಳಿ ಸರ್.
ಇಲ್ಲ ಇಲ್ಲ, ಬನ್ನಿ ಒಂಚೂರು.
No, Dhruva, you tell, it's fine.
Actually ನಾನು ಏನಾಯಿತು ಎಕ್ಸ್ಪೀರಿಯನ್ಸ್ ಅನ್ನೋದಕ್ಕಿಂತ ಒಂದು ಸೆಂಟೆನ್ಸಲ್ಲಿ ಹೇಳಬೇಕು ಅಂದರೆ, ಮನುಷ್ಯ ಸತ್ತ ಮೇಲೆ ಅವನ ವ್ಯಾಲ್ಯೂ ಗೊತ್ತಾಗತ್ತೆ ಅಂತ ಹೇಳ್ತಾರಲ್ಲ, ನಾನು ನನ್ನ ಅನುಭವ ಏನು ಅಂದರೆ, ಮನುಷ್ಯ ಸಾಯ್ಬೇಕಾದ್ರೆ ಅವ್ನು ಇಷ್ಟಪಟ್ಟವ್ರ ವ್ಯಾಲ್ಯೂಸ್ ಎಲ್ಲ ಗೊತ್ತಾಗತ್ತೆ. ಸೊ ಇನ್ನೇನು ಎಂಡ್ ಆಯಿತು ಅಂದಾಗ ಎಲ್ಲರೂ ನೆನಪಾದ್ರು, ಹೆಂಡತಿ, ಮಕ್ಕಳು, ತಂದೆ ತಾಯಿ, ಅಂಕಲ್ಲು, ನನ್ನ VIPs, so ಸಾಕಷ್ಟು ಜನ ಗುರುಗಳು ಎಲ್ಲರೂ ನೆನಪಾದರು. ಸೊ ಅವ್ರ ವ್ಯಾಲ್ಯೂಸ್ ನನಗೆ ತುಂಬ ಚೆನ್ನಾಗಿ ಗೊತ್ತಾಯಿತು. ಆಲ್ಮೋಸ್ಟ್ ಆಗೋಯ್ತು ನಾವು ಅಂತ ಅಂದ್ಕೊಂಡಿದ್ವಿ. ಸೊ ಲಕಿಲಿ ತಿರ್ಗಾ ರೇಡಾರಿಂದ ಆಚೆ ಹೋಗಿದ್ದಿದ್ದು ವಾಪಸ್ ಬಂದು ಕಂಟ್ರೋಲ್ ಸಿಕ್ಕಿ ಮಿರಾಕಲ್ ಅಂತ ಹೇಳು.
ಧ್ರುವ, ಸಿನಿಮಾ ಬಗ್ಗೆ ಕೊನೆಯ ದಿನ ಜರ್ನಿ, 2 ವರ್ಷದ ಜರ್ನಿ ಹೇಗಾಯ್ತು ಅಂತ
ಹಾಂ, ಅದೇ
ಸಿನಿಮಾ ಮಾತಾಡಿ.
ಇವರೇ ಮಾತಾಡ,
ಮಾತಾಡಿ.
ಇಲ್ಲ ಮಾತಾಡಿ ಸರ್, ನಿಮ್ಮ ಮಾತಾಡಿ.
ಸಿನಿಮಾ ಬಗ್ಗೆ ಮಾತಾಡ್ಲಿ.
ಇಲ್ಲ, ಸಿನಿಮಾ ಬಗ್ಗೆ ಮಾತಾಡಿಲ್ಲಂತೆ, ಮಾತಾಡಿ.
ಸಿನಿಮಾ 2021 ಅಲ್ವಾ ಸರ್?
21.
2021 August 15 ಶುರುವಾಗಿದ್ದ ಸಿನಿಮಾ. ಆಗಸ್ಟ್ 15 ಶುರುವಾಗಿದ್ದ ಸಿನಿಮಾ. ಆಲ್ರೆಡಿ 2.5 ವರ್ಷಗಳು, ಅಂದರೆ ಒಂದು 240 ದಿನ ಇಲ್ಲಿವರೆಗೂ ಶೂಟ್ ಮಾಡಿರೋ ಡೇಸು. ಎಲ್ಲರೂ ಕೇಳ್ತಾ ಇದ್ರು ನನಗೆ, ಎಲ್ಲೇ ಹೋದ್ರು ನನಗೆ ಮುಜುಗರ ಆಗೋದು, ಎಷ್ಟು ದಿನ ಶೂಟ್ ಮಾಡ್ತೀರಾ ರೀ, ಎಷ್ಟು ದಿನ ಶೂಟ್ ಮಾಡ್ತೀರಾ ರೀ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಹೇಳ್ಬೇಕು ಅಂದರೆ martin ಸಿನಿಮಾನ ನಾವು ಇಷ್ಟು ದಿನ ಶೂಟ್ ಮಾಡಬೇಕು ಅಂತ ನಾನು ಅನ್ಕೊಂಡಿಲ್ಲ, ಪ್ರೊಡ್ಯೂಸರು ಅನ್ಕೊಂಡಿಲ್ಲ, ನಮ್ಮ ಹೀರೋನು ಅನ್ಕೊಂಡಿರ್ಲಿಲ್ಲ. ಬಟ್ ಶುರು ಮಾಡ್ಕೊಂಡಾಗ ಇದ್ದಿದ್ದು ಬಜೆಟ್ ಒಂದು, ನಾವು ಅನ್ಕೊಂಡಿದ್ದಿದ್ದು ಒಂದು ಸ್ಮಾಲ್, ಅಂದರೆ ಒಂದು 35ರಿಂದ 40 ಕೋಟಿಲಿ ಒಂದು ಸಿನಿಮಾ ಮಾಡಬೇಕು ಅಂತಾನೆ ಅನ್ಕೊಂಡಿದ್ದಿದ್ದು. ಸರಿ, ಇದು ಹೋಗ್ತಾ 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 ಒಂದು 80-90 ದಿನಕ್ಕೆ ಅಲ್ಲಿಗೆಲ್ಲ ರೀಚ್ ಆಗೋಯ್ತು. ನಾವೇನು ಅನ್ಕೊಂಡಿದ್ವಿ ಬಜೆಟ್ ಗೊತ್ತಿಲ್ಲ, ನಮ್ಮ ಕೈಯಿಂದ ಮೀರಿ. ಏನಂದ್ರೆ ಪ್ರತಿಯೊಂದನ್ನು ಇದೊಂದು ಎಪಿಸೋಡ್ ಚೆನ್ನಾಗಿ ಮಾಡ್ಬಿಡೋಣ, ಇದೊಂದು ಎಪಿಸೋಡ್ ಚೆನ್ನಾಗಿ ಮಾಡ್ಬಿಡೋಣ ಅಂತ ಅನ್ಕೊಂಡು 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 ಎಲ್ಲ ಎಪಿಸೋಡ್ಗಳು ದೊಡ್ಡದಾಗ್ತಾ ಹೋಯ್ತು. ಆ ಚೆನ್ನಾಗಿ ಮಾಡ್ಬಿಡೋಣ ಅನ್ನೋ ಒಂದು ಏನಿದೆಯಲ್ಲ, ಆ ಒಂದು ವಿಸ್ತಾರ ಅಂತ ಏನು ಹೇಳ್ತೀವಲ್ಲ, ಆ ಟೈಮಲ್ಲಿ ಕುತ್ಕೊಂಡಾಗ ಚೆನ್ನಾಗಿ ಮಾಡ್ಬಿಡೋಣ ಅಂದಾಗ ಚೆನ್ನಾಗಿ ಮಾಡೋಕ್ಕೆ ಎಲ್ಲೋ ಒಂದು ಲೊಕೇಶನಲ್ಲಿ ಶೂಟ್ ಮಾಡೋಕ್ಕಾಗಲ್ಲ. ಅದಕ್ಕೊಂದು ಸೆಟ್ ಹಾಕಬೇಕು, ಅದಕ್ಕೊಂದು ಪ್ರೋಸೆಸ್ ಆಗುತ್ತೆ ಒಂದು ಟೈಮು, ಯಾವ ಸೆಟ್ ಅಂತ ಡಿಸೈಡ್ ಮಾಡಬೇಕು, ಅದಕ್ಕೆ ಪ್ರೊಡ್ಯೂಸರ್ ಹತ್ರ ಹೋಗಿ ಸರ್ ಇಂಥದ್ದೊಂದು ಸೆಟ್ ಆಗ್ತಾ ಇದೀವಿ, ನೀವು ಅಪ್ರೂವಲ್ ಕೊಡಿ, ನಿಮ್ಮ ಕಡೆಯಿಂದ ದುಡ್ಡು ಬರಬೇಕು ಅಂತ ಅವ್ರನ್ನ ಕೇಳ್ಕೋಬೇಕು. ಅವ್ರು ಇದೆಲ್ಲದೂ ಸೇರಿ ಒಂದೊಂದು ಸೆಟ್ಗೆನೆ ಹತ್ತತ್ರ ನಾವು ಒಂದು 18ರಿಂದ 20 ಸೆಟ್ಗಳು ಇದ್ರಲ್ಲಿ ಹಾಕಿರೋದು. ಒಂದೊಂದು ಸೆಟ್ಗೆ ನಾವು ಪ್ಲಾನ್ ಮಾಡೋದ್ ದಿನ ಓಕೆ ಒಂದು 20 ದಿನಕ್ಕೆ ಮುಗಿಯುತ್ತೆ ಅಂತ ಅನ್ಕೊಂಡ್ರೆ, ಆ ನಡೀತಾ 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 ಆ ಡೈರೆಕ್ಟರ್ ಕಡೆಯಿಂದ ಇಲ್ಲ ಸರ್ ಇನ್ನೊಂದು 15 ದಿನ ಆಗುತ್ತೆ ಅಂದ್ಬಿಟ್ಟು, ಸರಿ ಅದೆಲ್ಲ ಮುಗ್ದು ಇನ್ನೇನು ಶೂಟ್ ಮಾಡಬೇಕು ಅಂತ ಅನ್ಕೊಂಡು ಹೋದಾಗ ಒಂದು ಮಳೆನೋ ಏನೋ ಒಂದು ಬರ್ತಾ ಇತ್ತು. ನಾವೊಂದು 8 ದಿನ ಅನ್ಕೊಂಡಿದ್ದು 10 ದಿನ 15 ದಿನ ಆಗ್ತಾ ಇತ್ತು. ಒಂದು ಲಾಸ್ಟ್ ನಾವು ಯಾವುದೋ ಒಂದು ಕ್ಲೈಮ್ಯಾಕ್ಸ್ ಅಂತ ಅನ್ಕೊಂಡ್ವಿ. ಆ ಕ್ಲೈಮ್ಯಾಕ್ಸ್ ಮಾಡ್ಬೇಕಾದ್ರೆ ಇಲ್ಲೇ ಕೊಂಬಘಟ್ಟದಲ್ಲಿ ಮಾಡಿದ್ದು. ಒಂದು 25 ದಿನ ಶೂಟ್ ಮಾಡ್ಬೇಕಂತ. ಅದರಲ್ಲಿ ಒಂದು ಮೋಕೋಬೊಟ್ ಯೂಸ್ ಮಾಡಿದ್ವಿ. ಅದು ನಾವೊಂದು 4 ದಿನ 5 ದಿನ ಅಂತ ಅನ್ಕೊಂಡಿದ್ದು, ಅದೇ ಒಂದು 22 23 ದಿನ ಹೊಟ್ಟೋಯ್ತು. ನಾವು ಅನ್ಕೊಂಡಿದ್ದು 25 ದಿನ 48 ದಿನಕ್ಕೆ ಹೋಯ್ತು. ಅದಾದ್ಮೇಲೆ ಇನ್ನೊಂದು 4 ದಿನ ಒಂದು 52 ದಿನ ಕ್ಲೈಮ್ಯಾಕ್ಸೇ ಆಗೋಯ್ತು. ಎಲ್ಲರೂ ಏನಂತ ಇದ್ರು ಅಂದ್ರೆ ಒಂದು ಸಿನಿಮಾ ಮುಗಿಸ್ಬೋದು ಒಂದು 52 ದಿನದಲ್ಲಿ, ನೀವು ಬರೀ ಕ್ಲೈಮ್ಯಾಕ್ಸ್ ಮಾಡಿದಿರಲ್ಲಪ್ಪ ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಅಂದ್ರೆ ನನ್ನನ್ನಂತೂ ತುಂಬಾನೇ ಬೈಕೊಂಡಿದ್ದಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮನ್ನ ಕೇಳಿದಾಗ ನಮಗೆ ಒಂಥರ ಏನು ಇಷ್ಟು ದಿನ ಶೂಟ್ ಮಾಡ್ತಾ ಇದೀವಿ, ಮಾಡ್ತಾನೆ ಇದೀವಿ, ಮುಗಿತಾ ಇಲ್ಲ ಮುಗಿತಾ ಇಲ್ಲ ಅನ್ನಿಸ್ತಾ ಇತ್ತು. ಬಟ್ ಪ್ರೊಡ್ಯೂಸರ್ಗೆ ನಾವು ಮಾಡಿದ್ದೆಲ್ಲ ತೋರಿಸಿದಾಗ ಮಾಡ್ತಾರೆ.
ಆ್ಯಕ್ಚುಲಿ 50 ದಿವಸ ಆದಮೇಲೆ ನಮ್ಮ ಗಾಡಿನ ನ್ಯೂಟ್ರಲ್ ಮಾಡ್ಬಿಟ್ಟು ತಳ್ಳಿದ್ರೆ ಕೊಂಬೊಟ್ಟಕ್ಕೆ ಹೋಗ್ತಿತ್ತು. ಹೇಳಿ.
ಅಲ್ಲ, 240 ದಿನದ ಫುಟೇಜ್ ಇದೆಯಲ್ಲ, ಅದು ಒಂದು ಸಿನಿಮಾದ ಎರಡು ಸಿನಿಮಾದ?
ಒಂದೇ ಸಿನಿಮಾ ಅದು. ಅಂದ್ರೆ 240 ದಿನದಲ್ಲಿ ನಾವೇನೋ ಜಾಸ್ತಿ ಬೇಡದೇ ಇರೋದೆಲ್ಲ ಶೂಟ್ ಮಾಡಿದೀವಿ ಅನ್ನೋದಕ್ಕಿಂತ ಬೇಕಾಗಿದ್ದನ್ನೇ ಪ್ರಾಪರ್ ಆಗಿ ಶೂಟ್ ಮಾಡಿದೀವಿ. ಯಾಕೆಂತಂದ್ರೆ ಇವಾಗ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದಾಗ ಎಲ್ಲರೂ ನನ್ನನ್ನು ನೋಡ್ತಾರೆ, ಧ್ರುವನ್ನು ನೋಡ್ತಾರೆ, ಪ್ರೊಡ್ಯೂಸರ್ನು ನೋಡ್ತಾರೆ. ಇವರೇನೋ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಅನೌನ್ಸ್ ಮಾಡ್ಬಿಟ್ಟವ್ರೆ ಇವರು. ಹೊರಗಡೆ ಹೆಂಗ್ ಬರ್ತಾರೆ ಇವರು, ಸ್ಕ್ರೀನ್ ಮೇಲೆ ಇವ್ರು ಏನ್ ತೋರಿಸ್ತಾರೆ, ಸ್ಕ್ರೀನ್ ಮೇಲೆ ಹೆಂಗ್ ತಗೊಂಬಂದ್ ಬಿಡ್ತಾರೆ, ಇವ್ರದ್ದು ಕ್ವಾಲಿಟಿ ಇರುತ್ತಾ ಕ್ವಾಲಿಟಿ ಇರಲ್ವಾ, ಯಾರ್ಯಾರೆಲ್ಲ ಸೇರ್ಕೊಂಡು ಏನ್ ಕಿತ್ತು ದಬಾಕಿದ್ದಾರೆ ಇವರು ಅನ್ನೋದೆಲ್ಲನೂ 100% ಹೇಳೇ ಹೇಳ್ತಾರೆ. ಅದೊಂದೇ ಒಂದು ಭಯ, ಏನಪ್ಪ ಮಾಡಿದ್ದಾರೆ ಇವರು, ಆ ಏನ್ ಮಾಡಿದ್ದಾರೆ ಅಂತಂದಾಗ ಓಕೆ ಇವ್ರು ಇಷ್ಟು ದಿನ ಮಾಡಿರೋದಕ್ಕೂ ಚೆನ್ನಾಗಿ ಮಾಡಿದ್ದಾರೆ ಅನ್ನೋ ಒಂದೇ ಒಂದು ಆ ಒಂದು ಭಯ ಇತ್ತಲ್ಲ, ಆ ಭಯಕ್ಕೋಸ್ಕರ ತುಂಬಾ ಪ್ರಿಪ್ರೇಷನ್ಗಳನ್ನ ಮಾಡಿಕೊಂಡು ತುಂಬಾ ಏನು ನಮಗೆ ಯಾವ್ಯಾವ ರೀತಿ ನಾವೇನೇನು ಅನ್ಕೊಂಡಿದ್ವಿ ಆ ಕೆಲಸ ಬರೋವರೆಗೂ ವೆಯ್ಟ್ ಮಾಡಿ ಮಾಡಿ ಪ್ರೊಡ್ಯೂಸರ್ ಹತ್ರ ಹೇಳಿ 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 ಅದನ್ನ ಮಾಡ್ಕೊಂಡು ಬಂದ್ವಿ. ಹಂಗಾಗಿ 240 ದಿನದವರೆಗೂ ಬಂತು. ಆಲ್ಮೋಸ್ಟ್ ಒಂದು ಸಿನಿಮಾಗೆ ಒಂದು 150ರಿಂದ 160 ದಿನ ಆಗ್ಬೋದು. ಇದು ಒಂದು 100 ದಿನ ಜಾಸ್ತಿ ಆಗಿದೆ ಅಂತಂತಂದ್ರೆ ಆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತಂದ್ಬಿಟ್ಟು ನಾವೇನು ತೋರ್ಸಕ್ಕೆ ಹೊರಟಿದೀವಲ್ಲ ಅದ್ರದ್ದೊಂದು ಕ್ವಾಲಿಟಿ ಕೊಡೋದಕ್ಕೋಸ್ಕರನೇ ನಾವೆಲ್ಲರೂ ಶ್ರಮ ಪಡ್ತಾ ಇದೀವಿ ಹೊರತು ಅದನ್ನ ಮೀರಿ ಇನ್ನೇನು ಇಲ್ಲ. ಒಂದು ಕ್ವಾಲಿಟಿ ಯಾಕೆಂದ್ರೆ ಒಂದು kannada ಸಿನಿಮಾ ಅಂತ ಮಾಡಿದಾಗ ನಮ್ಮ kannada ಜನ ನೋಡ್ತಾರೆ. ನಾವು ಪಕ್ಕ ಸ್ಟೇಟ್ಗೆ ಹೋದಾಗ ಏನಪ್ಪ ಕರ್ನಾಟಕದಿಂದ ಬಂದಿದ್ದಾರೆ ಇವ್ರು, ಯಾವ ಯಾವ ಯೋಗ್ಯತೆಯಲ್ಲಿ ಇದ್ದಾರೆ ಇವರು, ಇವ್ರು ಏನು ಸಿನಿಮಾ ಮಾಡಿದ್ದಾರೆ ಅಂತ 100%. ಯಾಕೆಂದ್ರೆ ನಮ್ಮ ಸುತ್ತಮುತ್ತ ತುಂಬ ಸಿನಿಮಾಗಳು ಬರ್ತಾ ಇದೆ, ಹಂಗಾಗಿ ಸ್ವಲ್ಪ ಜವಾಬ್ದಾರಿಯಿಂದ ತುಂಬ ಪ್ರಿಪ್ರೇಷನ್ನ ಮಾಡ್ಕೊಂಡು ಶೂಟ್ ಮಾಡಿದೀವಿ. ಹಂಗ
ಟೀಸರ್ನಲ್ಲಿರೋ ಕ್ವಾಲಿಟಿ ಸಿನಿಮಾದಲ್ಲಿರುತ್ತೆ ಅಂತ ಹೇಳ್ತಿದ್ದೀರಾ.
200%. ಯಾಕೆಂದ್ರೆ ಟೀಸರ್ಗೆ ಅಂತ ಅಂದ್ಬಿಟ್ಟೆ ಸಪ್ರೇಟಾಗಿ ನಾವು ಶೂಟ್ ಮಾಡೋಕ್ಕಾಗಲ್ಲ. ಸಿನಿಮಾಗೆ ಏನು ಮಾಡಿದೀವಿ ಅದರಲ್ಲಿ ಒಂದು ಕೆಲವು ಒಂದು 2 ನಿಮಿಷದ್ದು ಫುಟೇಜ್ನ ನಾವು ಟೀಸರ್ ಅಂತ ಮಾಡಿದೀವಿ. ಟೀಸರ್ ಏನಿದೆಯಲ್ಲ ಅದಕ್ಕಿಂತ ಚೆನ್ನಾಗಿರುತ್ತೆ ಸಿನಿಮಾದಲ್ಲಿ.
ಅಲ್ಲ ಬ್ರೋ, ಸಿನಿಮಾದಲ್ಲಿ ಇರೋ ಕ್ವಾಲಿಟಿನೇ ಟೀಸರಲ್ಲಿ ಕೊಟ್ಟಿದ್ದಾರೆ.
ಆಗಸ್ಟ್ 15ನೇ ತಾರೀಕು ಏನ್ ಬಜೆಟ್ ಅಂತ ಶುರು ಮಾಡಿದ್ರಿ, ಮಾರ್ಚ್ 6ಕ್ಕೆ ಯಾವ ಬಜೆಟ್ ಮುಗಿಸಿದಿರಿ?
ಆ ಬಜೆಟ್ನ ನಾವು ಮಾತಾಡಬಾರ್ದು, ಯಾಕೆಂತಂದ್ರೆ ಪ್ರೊಡ್ಯೂಸರ್ ಹೇಳಿದ್ದಾರೆ ನೀವು ಕೆಲಸ ಮಾತ್ರ
ಆಕ್ಚುಲಿ ಮಾತಾಡ್ಬೋದು. ಒಂದು ನಿಮಿಷ. ಈಗ ಆಕ್ಚುಲಿ ಯಾರು ಬಜೆಟ್ ಬಗ್ಗೆ ಮಾತಾಡಲ್ಲ, ನಾವು ಮಾತಾಡೋಣ, ಮಾತಾಡಿ ಸರ್.
ಹೌದು, ತುಂಬಾ ದಿನಗಳಿಂದ ಚರ್ಚೆ ಆಗ್ತಿರುವಂತದ್ದು ಇದೇ ವಿಚಾರನೇ.
ಯಾಕೆಂದ್ರೆ ರಿಲೀಸ್ ಆದ್ಮೇಲೆ ಕಲೆಕ್ಷನ್ ಹೇಳ್ತೀವೋ ಹೇಳಲ್ವೋ, ಅದು ಇವಾಗ ಸ್ಟಾಪ್ ಆಗಿದೆ. ಅಟ್ಲೀಸ್ಟ್ ಖರ್ಚು ಮಾಡಿರೋದಾದ್ರೂ ಹೇಳಿ.
ಈಗ ರಿಲೀಸ್ ದಿನ ನನಗೆ ಎಷ್ಟು ಕಾಪಿ ಬೀಳುತ್ತೆ ಅನ್ನೋದು ಅವಾಗ ಗೊತ್ತಾಗುತ್ತೆ.
ಅಲ್ಲ,
ಈಗ ಕುಂಬಳಕಾಯಿ ಎಷ್ಟೇ ಆಗಿರೋದು
ಇಲ್ಲಿವರೆಗೆ ಏನಾಗಿದೆ ಹೇಳಿ ಸರ್?
ಮಾರ್ಚ್ 6ನೇ ತಾರೀಕುವರೆಗೂ ಏನ್ ಖರ್ಚಾಗಿದೆ?
ಅಲ್ಲ ಅಲ್ಲ, ಇಲ್ಲಿವರೆಗೂ ಏನಾಗಿದೆ, ಇವರು ಏನು ಹೇಳಿದ್ರಲ್ವಾ, ಇವ್ರು ಹೇಳಿರೋದಕ್ಕಿಂತ ಅವಾಗೇನು ನಂಬರ್ ಆಫ್ ಡೇಸ್ ಇತ್ತು, ಎಷ್ಟು ಜಾಸ್ತಿ ಆಗಿದೆ, ಆ ಪ್ರಪೋರ್ಷನೇಟ್ ಜಾಸ್ತಿ ಆಗಿದೆ.
ಎಷ್ಟು ಹೇಳಿದ್ರು ಸರ್ ಆರಂಭದಲ್ಲಿ?
ಹೇಳಿದ್ರಲ್ಲ ಅವರು 35-40 ಹೇಳಿದ್ರಲ್ಲ, 35-40 ಹೇಳಿದ್ರು ಅವರು. ಸೊ ಈಗ ನಾವು ಅವಾಗ ಪ್ಲ್ಯಾನ್ ಮಾಡಿದಾಗ ನಾವು 110 ಡೇಸ್ ಪ್ಲ್ಯಾನ್ ಮಾಡಿದ್ವಿ ಫಿಲ್ಮ್.
ಎಕ್ಸಾಕ್ಟ್ಲಿ ಡಬಲ್ ಆಗಿದೆ.
ಡಬಲ್ ಆಗಿದೆ.
ಟ್ರಿಪಲ್ ಹಾಕಬೋದಾ ಸರ್?
ಅಲ್ಲ, ನೀವು ಲಾಸ್ಟ್ ಆ್ಯಕ್ಯುರೇಟ್ ಬೇಕು ಅಂದರೆ ನಾನು ಯಾವಾಗ
ಅಲ್ಲ, ನಾವು ಆಮೇಲೆ ನೀವೇನ್ ಹೇಳಿದ್ರು ನಾವೇನೋ ಬರ್ದು ಆಮೇಲೆ ರಾಕ್ಲೈನ್ ವೆಂಕಟೇಶ್ ಅವ್ರ ತರ ನಿಮ್ಗೂ ಲೆಟರ್ ಬಂದ್ಬಿಟ್ಟದ್ದು ಅಂತ.
ಇಲ್ಲ, ನೀವು ಅದಕ್ಕೆ ನನಗೇನು ನಾನು ಹೇಳೋದು ಒಂದೇ ಒಂದು ಪಾಯಿಂಟು ಸತೀಶ್ ಅವರೇ. ಇಲ್ಲ ಸತೀಶ್ ಅವರೇ, ಒಂದು ಪಾಯಿಂಟು. ಈಗ ನಾನು ಈ ಫಿಗರ್ ಆಯಿತು ಅಂತ ಅಂತೀನಿ ಅಂದ್ಕೊಳ್ಳಿ, ಇನ್ನು ಪೋಸ್ಟ್ ಪ್ರೊಡಕ್ಷನಲ್ಲಿದೆ, ಅಲ್ಲಿ ಜಾಸ್ತಿ ಆದರೆ ನಾನು ವಾಪಸ್ಸು ಬಂದು ಕರೆದು ಇದು ಚೇಂಜ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ರಿಲೀಸ್ ಆಗೋದಾಗ ನನಗೆ ಕ್ಲಾರಿಟಿ ಇರುತ್ತೆ.
ಮೇಕಿಂಗ್ ಬಗ್ಗೆ ಮಾತಾಡಿದ್ರೆ ಕಂಟೆಂಟ್ ಬಗ್ಗೆ ಮಾತಾಡಿಲ್ಲ.
ಕಂಟೆಂಟ್ ಬಗ್ಗೆ ಮಾತಾಡೋಕ್ಕಾಗಲ್ಲ. ಮೇಕಿಂಗ್ ಸಿನಿಮಾ, ಈ ಸಿನಿಮಾ ಅಂತಂದ್ರೆ ನಮಗೆ ಫೈಟ್ಸ್ ಅಂತ ಬಂದಾಗ ravi varma ಮಾಸ್ಟ್ರು, ಯಾಕೆಂತಂದ್ರೆ ನನಗೆ ಎಲ್ಲ ಸಿನಿಮಾದಲ್ಲೂ ಅವ್ರು ನನ್ನ ಬೆನ್ನೆಲುಬಾಗಿ ಯಾವಾಗಲೂ ಇದ್ದೇ ಇರ್ತಾರೆ. ಜೊತೆಗೆ ರಾಮ್ ಲಕ್ಷ್ಮಣ್ ಮಾಸ್ಟ್ರು ಮಾಡಿದ್ದಾರೆ, ಮಾಸ್ ಮಾಧವ್ ಅವರು ಮಾಡಿದ್ದಾರೆ,
ಗಣೇಶ್
ಗಣೇಶ್ ಅವ್ರು ಮಾಡಿದ್ದಾರೆ. ಅದಾದಮೇಲೆ ಡ್ಯಾನ್ಸ್ ಕೊರಿಯೋಗ್ರಫಿ ಬಂದಾಗ ಇಮ್ರಾನ್ ಸರ್ದಾರಿಯಾ ಮತ್ತು ನಮ್ಮ ಮುರಳಿ ಮಾಸ್ಟ್ರು ಮಾಡಿದ್ದಾರೆ. ಮ್ಯೂಸಿಕ್ ಬಂದರೆ ಸಾಂಗ್ಸ್ ಎಲ್ಲ ಮಣಿ ಶರ್ಮಾ ಅವ್ರು ಮಾಡಿರುವಂಥದ್ದು, ರೀ ರೆಕಾರ್ಡಿಂಗ್ ರವಿ ಬಸ್ರೂರ್ ಮಾಡ್ತಾ ಇದ್ದಾರೆ.
ಎಡಿಟಿಂಗು
ಎಡಿಟಿಂಗ್ ಬಂದು ನಮ್ಮ KM Prakash ಮಾಡ್ತಿರುವಂಥದ್ದು. ಅದನ್ನು ಮೀರಿ ನಮ್ಮ ಆರ್ಟ್ ಡೈರೆಕ್ಷನ್ ಅಂತ ಬಂದಾಗ ನೀವೆಲ್ಲ ಈಗ ಇದರಲ್ಲಿ ಯಾವುದು ಟೀಸರಲ್ಲೆಲ್ಲ ನಿಮ್ಗೇನು ಲ್ಯಾವಿಶ್ ಆಗಿ ಹಂಗೆ ಆ ಥರದ್ದೆಲ್ಲ ದೊಡ್ಡ ದೊಡ್ಡ ಸೆಟ್ಗಳೆಲ್ಲ ಏನು ಕಾಣಿಸ್ತಾ ಇದೆ ಅದನ್ನು ಮೋಹನ್ ಬಿಕೆರೆ ಅವ್ರು ಮಾಡಿದ್ದಾರೆ.
ಒಂದು
ನಮ್ಮ ಇಡೀ ಪ್ರೊಡಕ್ಷನ್ ಇದನ್ನು ನಮ್ಮ ಸುರೇಶ್ ಅಣ್ಣ ಪ್ರೊಡಕ್ಷನ್ ಡಿಸೈನ್ ಇದೆಲ್ಲ ನೋಡ್ಕೊಂಡಿರೋದು, ದರ್ಶನ್ ಇರ್ಬೋದು, ಮತ್ತು ಶಿವಾರ್ಜುನ್ ಸರು ಎಕ್ಸಿಕ್ಯೂಟಿವ್ ಅಲ್ಲ ಕೋ ಪ್ರೊಡ್ಯೂಸರೇ ಅಂತ ಹೇಳ್ಬೋದು ಅವರು ನಮಗೆ.
ಸುರೇಶ್ ನಮ್ಮ ಶಿವಾರ್ಜುನ್, ಹಾಂ
ಯಾಕೆಂತಂದರೆ ಪ್ರತಿದಿನನೂ ಅವರ ಏನು ನಾಳೆ ಅನ್ನೋದಕ್ಕಿಂತ ಇಡೀ ಸಿನಿಮಾಗೆ ಅವರು ಜೊತೆಲಿ ಪ್ರತಿದಿನನೂ ಫೌಂಡೇಶನ್ ಥರ ನಿಂತಿದ್ದಾರೆ.
ಸತ್ಯ ಫೌಂಡೇಶನ್ ಥರ.
ಮತ್ತೆ ಎಲ್ಲಾನು ಮೀರಿ ನಮ್ಮ ಪ್ರೊಡ್ಯೂಸರು, ನಾನು ಎಷ್ಟೇ ಹಿಂಸೆ ಕೊಟ್ರು ನಮ್ಮ ಸಿನಿಮಾಗೆ ಏನು ಬೇಕು ಅಂತ ಅಂದ್ಬಿಟ್ಟು ಅವ್ರ ಹತ್ರ ಎಕ್ಸ್ಪ್ಲೈನ್ ಮಾಡಿ ಹೇಳಿದ್ರೆ ಖಂಡಿತವಾಗ್ಲೂ ಮಾಡಿ ಡೈರೆಕ್ಟ್ರೆ ಅಂತಾನೆ ಇಲ್ಲಿವರೆಗೂ ಮಾಡಿರುವಂಥದ್ದು. ನಮ್ಮ ಬೆನ್ನೆಲುಬಾಗಿ ನಮ್ಮ ಬಸಣ್ಣ ಇದ್ದಾರೆ.
ಸತ್ಯ ಹೆಗ್ಡೆ, ಸತ್ಯ ಹೆಗ್ಡೆ, ಸತ್ಯ ಹೆಗ್ಡೆ.
ಮತ್ತೆ ಎಲ್ಲದಕ್ಕಿಂತ ಮೀರಿ ನೀವೇನೀಗ ವಿಜುವಲ್ಸ್ ಎಲ್ಲ ನೀವೆಲ್ಲ ನೋಡ್ತಾ ಇದ್ರಿ, ಕಣ್ಣು ಅಂತ ಏನು ಹೇಳ್ತೀವಿ ಸಿನಿಮಾಗೆ ನಮ್ಮ ಸತ್ಯ ಹೆಗ್ಡೆ ಅವರು ಮಾಡಿರುವಂಥದ್ದು. ಎಲ್ಲ ಓವರ್ ಆಲ್ ಆಗಿ ನನ್ನ ಇಡೀ ತಂಡ ಸೇರಿಕೊಂಡು ಒಂದು martin ಒಂದು ಸಿನಿಮಾ ರೆಡಿ ಆಗಿದೆ. ಇವತ್ತು ಆ 240 ದಿನ ನಾವು ಮುಗಿಸಿ ಕುಂಬಳಕಾಯಿ ಹೊಡೆದಿದ್ದೀವಿ. ಮತ್ತು ಇಡೀ ನಮ್ಮ ಟೀಮು, ನಮ್ಮ ಡೈರೆಕ್ಷನ್ ಡಿಪಾರ್ಟ್ಮೆಂಟ್ ಆಗ್ಬೋದು, ನಮ್ಮ ಸ್ವಾಮಿ ಕೋ ಡೈರೆಕ್ಟ್ರು ಅಶ್ವಿನ್, ನಮ್ಮ ಮುತ್ತು, ಎಲ್ಲರೂ ನಮ್ಮ ಹುಡುಗರುಗಳೆಲ್ಲರೂ ಜೊತೆಗೆ ಒಂಥರ ಏನು ಒಂದು ಸೈನ್ಯದ ಥರ ನಿಂತ್ಕೊಂಡು ಕೆಲಸ ಮಾಡಿದೀವಿ ಈ martin ಸಿನಿಮಾಗೆ ಅಂತ ಹೇಳಕ್ ಇಷ್ಟ. ಅದೇ ನಮ್ಮ ಟೀಮು ಅಂತಂದ್ರೆ ಎಲ್ಲರೂ ಸೇರ್ಕೋತಾರೆ.
ಎಲ್ಲರ ಬಗ್ಗೆ ಹೇಳಿದ್ರಿ ಸರ್, ನೀವು martin ಬಗ್ಗೆ ಹೇಳಿಲ್ಲ.
ಅಲ್ಲ, ಈಗ ನಾವು ಡೇ ಒನ್ ಇಂದಾನು.
ಅವರ ತಾಳ್ಮೆ, ಅವರ ಡೆಡಿಕೇಶನ್ ಈ ಸಿನಿಮಾ ಬಗ್ಗೆ, ಪ್ರತಿಯೊಂದು
ಹೌದು
ಅದೇ ಲಾಸ್ಟಿಗೆ ಬರ್ತೀವಿ.
ಸಿನಿಮಾದಲ್ಲಿ ಅವರು.
ಯಾಕೆ ಅಂತಂದ್ರೆ ಇದು ಎಲ್ಲಾದು ಒಂದು ಈ ಸೈಡ್ ಪಿಲ್ಲರು ಈ ಥರದ್ದು ಅಂತಂದ್ರೆ ಇದು ಸೆಂಟರ್ ಪಿಲ್ಲರು.
ಹೌದು.
ಯಾಕೆಂತಂದ್ರೆ ನನಗೆ ಲೆಫ್ಟ್ ಟು ರೈಟ್ ಎರಡು ಧ್ರುವನೇ. ಯಾಕೆಂತಂದ್ರೆ ನಾನು ಏನೇ ಮಾಡಬೇಕು ಅಂತಂದ್ರು ಆಗಲ್ಲ ಅಂತ ಒಂದು ದಿನಾನು ಒಂದು ನಿಮಿಷಕ್ಕೂ ಒಂದು ಸೆಕೆಂಡ್ಗೂ ಅವನ ಕಡೆಯಿಂದ ವಾಯ್ಸೇ ಬರಲ್ಲ. ಏನಂದ್ರೂ ಓಕೆ ಬೈ, ನೀವೇನು ಹೇಳಿದ್ರು ನಾನು ರೆಡಿ, ನೀವು ಹೆಂಗೆ ಹೇಳಿದ್ರು ನಾನು ಹಂಗೆ ರೆಡಿ ಅಂತಾನೆ ಹೇಳಿರೋದೇ ಹೊರತು ನಾನು ಪ್ರತಿಯೊಂದು ನಾನೇನು ಹೆಜ್ಜೆ ಇಡ್ತೀನೋ ಅದಕ್ಕೆಲ್ಲದಕ್ಕೂ ಸಪೋರ್ಟ್ ಮಾಡಿಕೊಂಡೆ ಪ್ರತಿಯೊಂದರಲ್ಲೂ ಅವ್ನು ನನ್ನ ಜೊತೆ ಇದ್ದಾನೆ.